ಎಲ್ಲ ರಾಜ ರಾಣಿಯರಿಗೆ ನಮಸ್ಕಾರ.
ರಾಜರು ರಾಣಿಯರು ನಮಸ್ಕಾರ, ಹೇಗಿದ್ದೀರಾ? ನಿಮಗೊಂದು ವಿಷಯ ತಿಳಿಸ್ಬೇಕು. ಏನಂತಂದರೆ, ನಾನು ಒಂದು ಮಧ್ಯಾಹ್ನ ಮೇಲೆ ಅನಿಸುತ್ತೆ, ಮಧ್ಯಾಹ್ನ ಮೇಲೆ ಇದ್ದಾಗ ದಿಢೀರಂತ ಒಂದು ಫೋನ್ ಬಂತು ಸುವರ್ಣ ಚಾನೆಲಿಂದ. newshour ಕಾರ್ಯಕ್ರಮ ಮಾಡೋದಕ್ಕೆ ಮಾಡ್ತಾಯಿದ್ದೀವಿ, ನೀವು ಅದರಲ್ಲಿ ಅತಿಥಿಗಳು ಬರ್ತಾರೆ, ನೀವು ನಿಮ್ಮದೇ ಆದಂತಹ ಪ್ರಶ್ನೆಗಳನ್ನು ಕೇಳ್ಬೋದು ಅಂತೇಳಿ. ನಾನು ತುಂಬ ಖುಷಿಯಿಂದನೇ ಅಟೆಂಡ್ ಮಾಡಿದೆ. ಸರಿ, ಒಂದು ಸರಿ ಕಾಲ್ ಮಾಡಿದಾಗ ಹೋಗೋಕ್ಕಾಗಿರಲಿಲ್ಲ. ಮತ್ತು ಒಂದು ನಾಲ್ಕು ಅಲ್ಲ ನಾಲ್ಕಲ್ಲ ಒಂದು ವಾರ, ಹಾಂ ಒಂದು ವಾರ ದಾಟಿತ್ತು. ಕಳೆದ ಮೇಲೆ ಮತ್ತೆ ವಾಪಸ್ ಫೋನ್ ಬಂತು ಸುವರ್ಣ ಚಾನೆಲಿಂದ. ಅವರು ಯಾರೋ ಏನೋ ಹೂಗಾರ್ ಸರ್ ಅಂತ ಯಾರೋ ಒಬ್ಬರು, ಅವರು ಮೋಸ್ಟ್ಲಿ ಪ್ರೋಗ್ರಾಮ್ ಡೈರೆಕ್ಟ್ರ್ ಅನಿಸುತ್ತೆ. ಆ ಪ್ರೋಗ್ರಾಮ್ ಡೈರೆಕ್ಟ್ರು ಅವರು ಕಾಲ್ ಮಾಡಿ ಹೇಳಿದರು, ಹೀಗೆ ಬರಬೇಕಾಗುತ್ತೆ ಬನ್ನಿ. ಹಾಂ, ಒಂದು ಸರಿ ಫಸ್ಟಿಗೆ ಬೇಳೂರು ಗೋಪಾಲಕೃಷ್ಣ ಅವರು ಮುಖ್ಯ ಅತಿಥಿಯಾಗಿ ಇದ್ದ ಭಾಗವಹಿಸುವ ಕಾರ್ಯಕ್ರಮ ಆಗಿತ್ತು. ಆದರೆ ನನಗೆ ಹೋಗೋಕ್ಕಾಗಿಲ್ಲ. ಅದಕ್ಕಿಂತ ಮುಂಚೆ ಒಂದು ಸರಿ ಕಾಲ್ ಮಾಡಿದರು. ಆವಾಗ chakravarti sulibele ಅವರೇ ಬಂದಿದ್ದರು. ಆಗ ನನಗೆ ಹೋಗೋಕ್ಕಾಗಿಲ್ಲ. ಅದರ ನಂತರ ಕಾಲ್ ಮಾಡಿದರು. ಆಗ ಬೇಳೂರು ಗೋಪಾಲಕೃಷ್ಣ ಅವರು ಭಾಗವಹಿಸ್ತಾರೆ ಅಂತ ಹೇಳಿದರು. ಆವಾಗಲೂ ನನಗೆ ಹೋಗಲಿಕ್ಕಾಗಲಿಲ್ಲ. ನಂತರ chakravarti sulibele ಅವರು ವಾಪಸ್ಸು ಬರ್ತಾ ಬರ್ತಾರೆ ಅಂತ ಹೇಳಿದರು. ನಂತರ ಮೂರನೇ ಬಾರಿ ಕಾಲ್ ಮಾಡಿದಾಗ ಆವಾಗ ನಾನು ಒಪ್ಕೊಂಡೆ ಬರ್ತೀನಿ ಅಂತೇಳಿ. ಆ ಕ್ಷಣದಲ್ಲಿ ಸುವರ್ಣ ಚಾನೆಲನ್ನು ನೋಡಿ ನೋಡಿದೆ. ಆ ಸುವರ್ಣ ಚಾನೆಲನ್ನು ಕ್ರೆಸೆಂಟ್ ರೋಡು ಅಲ್ಲಿ ಚಾನೆಲ್ ಆಫೀಸ್ ಇತ್ತು. ಅದನ್ನು ನೋಡಿ ಖುಷಿಪಟ್ಟೆ. ಸುವರ್ಣ ಚಾನೆಲ್ ಹೀಗಿರುತ್ತೆ, ಚಾನೆಲ್ ಅದು ಆಫೀಸ್ ಹೀಗಿರುತ್ತೆ, ಯಾವ ಥರ ಇರುತ್ತೆ ಅಂತೇಳಿ ನೋಡಿದೆ. ಅದು ಸಂತೋಷ ಆಯಿತು. ಆ ಕಾರ್ಯಕ್ರಮ ಯಾವ ಟೆಲಿಕಾಸ್ಟ್ ಆಗುತ್ತೆ ಗೊತ್ತಿಲ್ಲ, ಬಟ್ ನನಗೆ ಯೂಟ್ಯೂಬ್ ಚಾನೆಲ್ಗಳು ಏನು ಕೆಲವು ನೆಗೆಟಿವ್ ನೆಗೆಟಿವ್ ಆಗಿ ಹುಚ್ಚುಚ್ಚರಾಗಿ ಮೆಚುರಿಟಿ ಇಲ್ಲದೆ ವೀಡಿಯೋ ಮಾಡ್ತಾರೆ. ಆ ಚಾನೆಲ್ನವರನ್ನು ಯಾವ ಥರ ನೋಡಬೇಕು ಸಮಾಜದಲ್ಲಿ, ಅದು ಗುಜರಿ ಬಿದ್ದೋದ ಚಾನೆಲಿಂದ ಬರುವಂಥ ವೀಡಿಯೋವನ್ನು ಯಾವ ಥರ ನೋಡಬೇಕು ಅಂತ ಸಮಾಜಕ್ಕೆ ನೀವು ಕಿವಿ ಮಾತು ಹೇಳ್ತೀರಿ ಅನ್ನುವ ಪ್ರಶ್ನೆ ಆಗಿತ್ತು ನಂದು. ಹಾಗಾಗಿ ಅದನ್ನು ಕೇಳೋಕ್ಕೆ ಅಂತೇಳಿ ಹೋಗಿದ್ದೆ. ಚಾನಲ್ನಲ್ಲಿ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಭಾಗವಹಿಸಿದ ಸಂತೋಷದಿಂದಿದೆ. ಅದು ಪ್ರಸಾರ ಮಾಡಿದರೆ ಸಂತೋಷ, ಅಥವಾ ಮುಂದೆ ಇನ್ನೊಮ್ಮೆ ಕರೆದ್ರೆ ಭಾಗವಹಿಸೋ ಅವಕಾಶ ಸಿಕ್ಕಿದ್ರೆ ಹೋಗ್ತೀನಿ. ಅದರ ನಂತರ ಕೂಡ ರಾತ್ರಿ ಒಂದು ಸರಿ ಕರೆದಿದ್ರು, ರಾತ್ರಿ ಪ್ರಸಾರ ಆಗ್ತದೆ ಬನ್ನಿ ಅಂತೇಳಿ. ಇನ್ನೊಂದು ವಾಪಸ್ ಸೂಲಿಬೆಲೆ ಅವರೇ ನಂತರ ಕೆಲವು ಎರಡು ದಿನಗಳಿಂದ ಆದ ಬದಲಾವಣೆ ಕುರಿತು ಪ್ರಸಾರ ಮಾಡ್ತೀವಿ, ಅದರ ಕಾರ್ಯ ವಿಷಯದ ಬಗ್ಗೆ ಇನ್ನೊಂದು ಕಾರ್ಯಕ್ರಮ ಇಟ್ಟಿದ್ದೀವಿ ಬನ್ನಿ ಅಂತೇಳಿ. ಬಟ್ ನಾನು ಕತ್ತಲೆ ಆದ್ದರಿಂದ ಮತ್ತೆ ವಾಪಸ್ ಬಸ್ ಇರಲ್ಲ ಅಂತೇಳಿ ಹೋಗೋಕ್ಕಾಗಲ್ಲ. ಮುಂದೆ ಅವಕಾಶ ಸಿಕ್ಕಿದ್ರೆ ಖಂಡಿತ ಹೋಗ್ತೀನಿ. ಆದರೆ ಮೊನ್ನೆ ನಾನು ಚಾನೆಲ್ನಲ್ಲಿ ಭಾಗವಹಿಸಿದಂತಹ ಕೆಲವು ಕ್ಷಣಗಳನ್ನು ವೀಡಿಯೋ ಮಾಡಿದ್ದೀನಿ, ನೋಡಿ, ವಿಶ್ ಮಾಡಿ ಫ್ರೆಂಡ್ಸ್.
ಏ ಬಾ, ಇವತ್ತು ಶನಿವಾರ, ಶುಕ್ರವಾರ.
ನಿಮಗೆ ಧರ್ಮಸ್ಥಳಕ್ಕೆ ಹೋದ ಕಾರಣ ಒಬ್ಬ ಹೋದ.
ಮಾತಾಡ್ಕೋಬಾರ್ದು. ಕ್ವಶನ್ ಕೇಳಿದ್ಮೇಲೆ ಪೂರ್ತಿ ಆನ್ಸರ್ ಕೊಡೋ ತನಕ ಕೇಳಿಸ್ಕೋಬೇಕು. ಆಮೇಲೆ ಏನಾದ್ರು.